ಕ್ಯಾಂಟೀನ್ ಕಟ್ಟಡಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಮಾಡಲಾಯಿತು ಮತ್ತು ಸಾರ್ವಜನಿಕರಿಗೆ ಬಿ ಖಾತೆ ವಿತರಣೆ ಮಾಡಲಾಯಿತು. ಹಾಗೆಯೇ ಪುರಸಭೆ ಸಿಬ್ಬಂದಿ ವರ್ಗದವರಿಗೆ ವಿಮಾ ಯೋಜನೆಯ ಬಾಂಡ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯೋಜನಾ ನಿರ್ದೇಶಕರಾದ ಶ್ರೀಮತಿ ಡಾಕ್ಟರ್ ಎನ್ ಶ್ರೀ ಮಾಧವಿರವರು, ಅತ್ತಿಬೆಲೆ ಪುರಸಭೆಯ ಮುಖ್ಯಾಧಿಕಾರಿ ಎಸ್ ಮಂಜುನಾಥ್, ಕಿರಿಯ ಅಭಿಯಂತರರಾದ ಹೆ ಜೆ ಕುಮಾರ್ ಮತ್ತು ಸಿಬ್ಬಂದಿ ವರ್ಗದವರು, ಅತ್ತಿಬೆಲೆ ಪುರಸಭೆ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಮತ್ತು ಪುರಸಭೆಯ ಮಾಜಿ ಸದಸ್ಯರುಗಳು, ಕಾಂಗ್ರೆಸ್ ಮುಖಂಡರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು.
ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡ್ಕೊಳ್ಬೋದು. ಈ ದಿನ ಯಾವುದೇ ಹಣ ಪಾವತಿ.
ಮತ್ತೆ ಇನ್ನಿತರ ಎಲ್ಲ ಮುಖಂಡರು, ಇರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳು ಮತ್ತು ಎಲ್ಲ ಇನ್ನಿತರ ಎಲ್ಲ ಆಹ್ವಾನಿತರೆ, ಇವತ್ತು ಇಂದಿರಾ ಕ್ಯಾಂಟೀನ್ ಇವತ್ತು ಪ್ರಾರಂಭ ಆಗ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಾವು ಪ್ರಾರಂಭ ಮಾಡಿದ್ದು, ಹದಿನಾರು ಹದಿನೇಳರಲ್ಲಿ ಇರಬೇಕು. ಒಂದು ತಾಲೂಕಿಗೆ ಒಂದು ಅಂತ ನಾವು ಪ್ರಾರಂಭ ಮಾಡಿದ್ವಿ. ಮತ್ತೆ ಈಗ ಪುರಸಭೆಗಳು, ಎಲ್ಲ ಪುರಸಭೆಗಳಿಗೂ ದುಡ್ಡು ಕೊಟ್ಟಿದ್ದಾರೆ. ಮೊನ್ನೆ ಹೆಬ್ಬಗೋಡಿದಲ್ಲಾಯಿತು, ಇವತ್ತು ಅತ್ತಿಬೆಲೆ ಪುರಸಭೆ ಮತ್ತು ನಗರಸಭೆಗಳಿಗೆ. ಹಾಗೆ ಇನ್ನು ಚಂದಾಪುರ ಬಾಕಿ ಇದೆ, ಮತ್ತೆ ಹೆಬ್ಬಗೋಡಿ ಬಾಕಿ ಇದೆ ಅಲ್ಲ ನಮ್ಮ ಮತ್ತೆ ಈಗ.
ಮತ್ತೆ ಇನ್ನಿತರ ಎಲ್ಲ ಮುಖಂಡರು, ಇರ್ತಕ್ಕಂತ ಎಲ್ಲ ಮಾಧ್ಯಮದ ಬಂಧುಗಳು ಮತ್ತು ಎಲ್ಲ ಇನ್ನಿತರ ಎಲ್ಲ ಆಹ್ವಾನಿತರೆ, ಇವತ್ತು ಇಂದಿರಾ ಕ್ಯಾಂಟೀನ್ ಇವತ್ತು ಪ್ರಾರಂಭ ಆಗ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಾವು ಪ್ರಾರಂಭ ಮಾಡಿದ್ದು, ಹದಿನಾರು ಹದಿನೇಳು ಇರಬೇಕು. ಒಂದು ತಾಲೂಕಿಗೆ ಒಂದು ಅಂತ ನಾವು ಪ್ರಾರಂಭ ಮಾಡಿದ್ವಿ. ಮತ್ತೆ ಈಗ ಪುರಸಭೆಗಳು, ಎಲ್ಲಾ ಪುರಸಭೆಗಳಿಗೂ ನಮ್ಗೆ ಕೊಟ್ಟಿದ್ದಾರೆ. ಮೊನ್ನೆ ಹೆಬ್ಬಗೋಡಿದಲ್ಲಾಯ್ತು, ಇವತ್ತು ಅತ್ತಿಬೆಲೆ ಪುರಸಭೆ ಮತ್ತು ನಗರಸಭೆಗಳಿಗೆ. ಹಾಗೆ ಇನ್ನು ಚಂದಾಪುರ ಬಾಕಿ ಇದೆ, ಮತ್ತೆ ಹೆಬ್ಬಗೋಡಿ ಬಾಕಿ ಇದೆ ಅದು ನಮ್ಮ. ಮತ್ತೆ ಈಗ ಐದು ಇಂದಿರಾ ಕ್ಯಾಂಟೀನ್ ಆಯಿತು ನಮ್ಮ ಆನೇಕಲ್ ತಾಲೂಕಿಗೆ ಶಿವಣ್ಣ ವ್ಯಾಪ್ತಿನಲ್ಲಿ. ಇವತ್ತು ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಮಧ್ಯಾಹ್ನ ಊಟ, ರಾತ್ರಿ ಹತ್ತು ರೂಪಾಯಿಗೆ ಊಟ ಕೊಡುವಂತ ಕಾರ್ಯಕ್ರಮ. ಇದು ಯಾರು ಆ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ ಅಥವಾ ಮನೆ ಬೇಗ ಬಿಟ್ಟು ಕೆಲಸಗಳು ಬಂದಿರ್ತಾರೆ, ಮತ್ತೆ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ರಿಗೂ ಕೂಡ ಅನುಕೂಲ ಆಗುವಂತ ಒಂದು ಕಾರ್ಯಕ್ರಮ ರಾಜ್ಯದ ಅತಿ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು, ಬಡವರ ಪರ ಇರ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಇದು ಅಂತೇಳಿ ನಮ್ಮ ಇಂದಿರಾ ಕ್ಯಾಂಟೀನ್ ಅವರು ಅಷ್ಟೇ ಶುಚಿತ್ವಕ್ಕೆ ಹೆಚ್ಚು ಆದ್ಯತೆ ಕೊಡ್ಬೇಕು. ಮತ್ತೆ ರುಚಿನೂ ರುಚಿನೂ ಇರ್ಬೇಕು, ಶುಚಿತ್ವನೂ ಇರ್ಬೇಕು. ಎರಡೂ ಇದ್ದಾಗ ಮಾತ್ರ ಜನ ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾರೆ, ಮತ್ತೆ ನಮ್ಮ ಸರ್ಕಾರಕ್ಕೂ ಕೂಡ ಒಳ್ಳೆಯ ಹೆಸರು ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇದು ಪುರಸಭೆ ವತಿಯಿಂದ ಬೇರೆ ಅಂಗವಿಕಲರಿಗೆ ಆ, ಸ್ಕೂಟರ್ ಕೊಡುವಂಥದ್ದು, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿದ್ದಾರೆ ಅದೆಲ್ಲ.
ಅಧಿಕಾರಿಗಳೇ, ನಾನು ಹೆಚ್ಚಿಗೆ ಮಾತನಾಡಲು ಹೋಗಲ್ಲ. ಒಂದೇ ಒಂದು ಆಸೆ, ಅತ್ತಿಬೆಲೆ ಗ್ರಾಮಸ್ಥರಲ್ಲಿ ಒಂದೇ ಒಂದು ಮನವಿ. ಈಗ ನಮ್ಮ ನೆಚ್ಚಿನ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸಾಹೇಬರು ಬಸ್ ಸ್ಟ್ಯಾಂಡ್ ಬಗ್ಗೆ ಹೇಳಿದ್ದಾರೆ. ಆ ಬಸ್ ಸ್ಟ್ಯಾಂಡ್ಗೆ ಜನಗಳ ಆಶೀರ್ವಾದ ಒಂದು ಕೇಳ್ತಾ ಇದ್ದೀವಿ. ಸಹಕಾರ, ಸಹಕಾರ ಅಷ್ಟೇ. ಎಲ್ಲರೂ ಸಹಕಾರ ಕೊಡ್ಬೇಕು. ಸಹಕಾರ ಕೊಟ್ರೆ ಇಪ್ಪತ್ತು ಕೋಟಿ, ಮೊದಲು ರಾಮಲಿಂಗಾರೆಡ್ಡಿ ಸಾಹೇಬರು ಹತ್ತು ಕೋಟಿಯಲ್ಲಿ ಮಾಡಿದ್ರು, ಅದ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ನಮ್ಮ ಪುರಸಭೆಯವರು ಅದನ್ನ ಬಿಟ್ಕೊಡಕ್ ಆಗ್ಲಿಲ್ಲ ಜಾಗ. ಈಗ ಅದಕ್ಕೆ ತಕ್ಕಂತೆ ಸರ್ಕಾರದ ವತಿಯಿಂದ ಏನೇನು ಅದಕ್ಕೆ ಇದಾಗಬೇಕು ಅದೆಲ್ಲ ಕಾರ್ಯಕ್ರಮಗಳು ಮುಂದುವರೆದಿದೆ. ಇಪ್ಪತ್ತು ಕೋಟಿಯಲ್ಲಿ ಈಗ ರಾಮಲಿಂಗಾರೆಡ್ಡಿ ಸಾಹೇಬರು ಒಂದು ಸುಸಜ್ಜಿತವಾದಂತ ಲೇಟೆಸ್ಟ್ ಆದಂತ ಹೈವೇಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಆಗ್ತದೆ. ಆ ಅದ್ರ ಅಣ್ಣವ್ರು ಹೇಳ್ದಂಗೆ ಅದರ ಮೊದಲಿಗೆ ಬಾಡಿಗೆ ಮುನ್ಸಿಪಲ್ ಅವ್ರು ಕೇಳಿದ್ರು, ಅದಕ್ಕೆ ಸರ್ಕಾರ ಕೊಡಕ್ ಆಗಲ್ಲ ಅಂತ ಹೇಳಿತ್ತು. ಈಗ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಹೇಳಿದ್ದಾರೆ, ಅದ್ರಲ್ಲಿ ಏನು ಬರ್ತದೆ ಬಾಡಿಗೆಗಳು ಅದನ್ನ.
ನಮ್ಮ ಸರ್ಕಾರ ಬಂದ ಮೇಲೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಟೆಂಡ್ ಇವತ್ತು ನಿಮಗೆ ಗೊತ್ತಿದೆ ಎಲ್ಲರಿಗೂ ಕೂಡ, ಇವತ್ತು ಗ್ಯಾರಂಟಿಗಳ ಮುಖಾಂತರ ಕನಿಷ್ಠ ಪಕ್ಷ ದಿವಸ ತಿಂಗಳಿಗೆ ಒಂದು ಮನೆಗೆ ಸರ್ಕಾರದ ಹಣ ಐದರಿಂದ ಆರು ಸಾವಿರ ರೂಪಾಯಿ ಮನೆಗೆ ಹೋಗ್ತದೆ. ಆ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಇದರೆಲ್ಲ ನಮ್ಮ ಇವತ್ತಿನ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗಿದೆ. ಅದರ ಸದುಪಯೋಗವನ್ನ ಸಾರ್ವಜನಿಕರು ಪಡ್ಕೋಬೇಕು ಅಂತ ಮತ್ತೊಮ್ಮೆ ಹೇಳ್ಕೊಂಡು ನನ್ನ ಎರಡು ಮಾತು.
ನಮ್ಮ ಅತ್ತಿಬೆಲೆಯ ಸರ್ಕಲ್ ಬಳಿ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮ ನಮ್ಮ ಶಾಸಕರ ಒಂದು ವಿಶೇಷ ಇದಾಗಿ ನಮ್ಮ ಸ- ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಅವರ ಸರ್ಕಾರದಿಂದ ಈ ದಿನ ಅತ್ತಿಬೆಲೆ ಸರ್ಕಲ್ ನಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಜನಗಳಿಗೆ ತುಂಬಾ ಅನುಕೂಲ ಆಯಿತು. ಬಡ ಜನಗಳಿಗೆ ಒಳ್ಳೆ ತಿಂಡಿ ಕೊಟ್ಟು ಒಳ್ಳೆ ಒಳ್ಳೆ ತಿಂಡಿ ಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸಲಿ. ಮತ್ತೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಅತ್ತಿಬೆಲೆಯಲ್ಲಿ ಒಂದು ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅಣ್ಣವರ ಒಂದು ಮಾರ್ಗ, ಒಂದು ಅವರ ಆಶೀರ್ವಾದದಿಂದ ಒಂದು ಅತ್ತಿಬೆಲೆಯಲ್ಲಿ ಒಂದು ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ.
ಕ್ಯಾಂಟೀನ್ ಕಟ್ಟಡಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಮಾಡಲಾಯಿತು ಮತ್ತು ಸಾರ್ವಜನಿಕರಿಗೆ ಭೀ ಖಾತೆ ವಿತರಣೆ ಮಾಡಲಾಯಿತು. ಹಾಗೆಯೇ ಪುರಸಭೆ ಸಿಬ್ಬಂದಿ ವರ್ಗದವರಿಗೆ ವಿಮಾ ಯೋಜನೆಯ ಭಾಗ ವಿಜಯ್ ಕುಮಾರ್ ಮತ್ತು ಸಿಬ್ಬಂದಿ ವರ್ಗದವರು, ಅತ್ತಿಬೆಲೆ ಪುರಸಭೆ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಮತ್ತು ಪುರಸಭೆಯ ಮಾಜಿ ಸದಸ್ಯರುಗಳು, ಕಾಂಗ್ರೆಸ್ ಮುಖಂಡರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು.